ರಾಜ್ಯದಲ್ಲಿ ಅಗತ್ಯವಿರುವ ಕಡೆ ಅಂಗನವಾಡಿ ಕೇಂದ್ರಗಳನ್ನು ಆರಂಭಿಸಲು ಸರ್ಕಾರ ಸೂಕ್ತ ಕ್ರಮ ಕೈಗೊಂಡಿದೆ ಎಂದು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ತಿಳಿಸಿದ್ದಾರೆ. ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಅವರು, ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವೆಡೆ ಅಂಗನವಾಡಿ ಕೇಂದ್ರಗಳನ್ನು ಆರಂಭಿಸಲು ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರ ಸಂಭಾವನೆಯನ್ನು ಹೆಚ್ಚಿಸಲು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಲಾಗಿದೆ ಎಂದು ತಿಳಿಸಿದರು.
ಶಿಕ್ಷಣ ಮತ್ತು ಆಹಾರ ಸಿಗ್ಬೇಕನ್ನೋದು ಕೂಡ ನಮ್ಮ ಆಶೆ.
ಸರ್ಕಾರ ನೀವು
ಅದು ಅವ್ರು ಹೇಳ್ತಾರೆ.
ಶಕ್ತಿ ಯೋಜನೆಯಲ್ಲಿ
ನೀವು ಒಂದೇ ಸೈಡ್ ಮಾಡ್ಕೊಂಡು
ಕೊಡ್ತಿರೋ ಇಲ್ಲ ತೀರ್ಪು
ಲಿಂಗತ್ವ
ಕೂತ್ರೆ ಹೇಗೆ?
ಕೊಟ್ಬಿಡಿ.
ಅಲ್ಪಸಂಖ್ಯಾತರಿಗೆ ನಾವು ಗವರ್ಮೆಂಟ್ ಆರ್ಡರ್
ಮಾಡ್ಕೊಡ್ತೀವಿ ಅಂತ ಹೇಳಿ
ನಿಮ್ಗೆ ಆಡಳಿತ
ಆಗಿದೆ.
ಪ್ರಶ್ನೋತ್ತರ ಆದ ನಂತರ
ಪಕ್ಷದವರು ತಗೊಂಬಾರ್ದು ಅಂತ ಹೇಳಿದಾರ.
ಹನ್ನೊಂದು ಆರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಅವ್ರಿಗೆಲ್ಲರಿಗೂ
ಹಾಗಾರೆ
ನೀವು ಮುಖ ಸೈಡ್
ಉಚಿತವಾಗಿ ಪ್ರಯಾಣ
ಆಡಳಿತ ಪಕ್ಷದವರು ತಗೊಂಬಾರ್ದು ಅಂತ
ಮಾಡ್ಕೊಂಡು ಕೂತ್ರೆ
ಮಾಡ್ಲಿಕ್ಕೆ ನಾವು ಅವಕಾಶವನ್ನ
ಹೇಳಿದಾರ? ನೀವು ಅವ್ರ
ನಿರ್ಣಯಿಸಬೇಕು.
ಕೊಟ್ಟಿದ್ದೇವೆ.
ಹಂಗೆ
ಪರವಾಗಿದ್ದೀರಾ ನೀವು?
ಇನ್ನೊಂದು
ನೀವು ಒಳ್ಳೆ ಅಧ್ಯಕ್ಷ.
ನಯನ ಮೋಟಮ್ಮ ಅವರ ಪ್ರಶ್ನೆಗೆ ಉತ್ತರಿಸಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ತೃತೀಯ ಲಿಂಗಿಗಳಿಗೂ ಶಕ್ತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆಯ ಸೌಲಭ್ಯ ಕಲ್ಪಿಸಲು ಸರ್ಕಾರ ಬದ್ಧವಾಗಿದೆ.
ಪ್ರಶ್ನೆ ಮಾನ್ಯ.
ಈ ಕುರಿತು ಮುಖ್ಯಮಂತ್ರಿ ಅವರೊಂದಿಗೆ ಚರ್ಚಿಸಿದ್ದು, ಆದೇಶ ಕೂಡ ಪ್ರಕಟವಾಗಿದೆ ಎಂದು ಹೇಳಿದರು. ಪ್ರಗತಿ ಪಥ ಹಾಗೂ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಡಿ ಗ್ರಾಮೀಣ ಪ್ರದೇಶದ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲು ಯೋಜನೆ ರೂಪಿಸಲಾಗಿದೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ತಿಳಿಸಿದರು.
ಇಲ್ಲ ಇಲ್ಲ, ಯಾಕಂದ್ರೆ ಇದ್ರಲ್ಲಿ
ಇದು ಕ್ವಶನ್ ಅವರ್. ನಿಮ್ಮೆಲ್ಲರ ಪರವಾಗಿ ನಾವು ಸ್ವಾಗತಿಸ್ತೇನೆ. ಈಗ
ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ ಅಧ್ಯಕ್ಷರೇ, ಅವ್ರು ಒಳ್ಳೆ ಡಿಸ್ಕಷನ್ ನೋಡ್ಲಿ.
ನೀವು
ಈ ಟೈಪ್ ಅವ್ರಿಗೇನ್ ಅನ್ಸುತ್ತೆ ನಾವು ಜಗಳನ ಮಾಡ್ತೇವೆ ಅಂತ
ಕ್ವಶನ್ ಆದ್ಮೇಲೆ ಚರ್ಚೆ.
ಇದು ಒಳ್ಳೆ ಡಿಸ್ಕಷನ್.
ಹೇಳಿ.
ಅವರು ಸಮರ್ಥರಿದ್ದಾರೆ ಮಾಡೋ ಅಂತದಕ್ಕೆ, ಅದು ಏನೇನಿದೆಯೋ ನಮ್ಮ ಹತ್ರ ದಾಖಲೆ ಇದೆ ಅಂತಾರೆ, ಸಮರ್ಥರಿದ್ದಾರೆ ಮಾಡಕ್ಕೆ. ಒಂದು ಅಲ್ಟಿಮೇಟ್ ಆಗಿ ಎಲ್ಲ ದಿನ ಪತ್ರಿಕೆಯಲ್ಲಿ ಮೀಡಿಯಾದಲ್ಲಿ ಇದೇ ಬರ್ತಾ ಇದ್ರೆ ಎಲ್ಲಿ ಯಾವುದಕ್ಕೆ ನೀವ್ ಹೇಳ್ದಂಗೆ ಯಾವ್ದೋ ಒಂದು ಆಯೋಗ ಮಾಡ್ಬಿಟ್ರೆ ಅದು ತೀರ್ಪು ಬರ್ತದ?
ಮಾನ್ಯ ಸಭಾಧ್ಯಕ್ಷರೇ,
ಈ ಸದನ ಇರೋದೇನಕ್ಕೆ?
ಜುಡಿಷಿಯಲ್ ಕಮಿಷನ್ ಸಣ್ಣ ಜನರ
ಸದನ ಇರೋದು ಅದಕ್ಕೆ, ಜನ ನಮ್ಮನ್ನ
ಅದ್ ಸುಳ್ಳು ಅಂತ
ಬಗ್ಗೆ ಚರ್ಚೆ
ಎಲೆಕ್ಟ್
ಗೊತ್ತಾಗಿ
ಮಾಡ್ಲಿಕ್ಕೆ.
ಮಾಡಿರೋದು.
ನಿಲ್ಸಾತು ಮೀಡಿಯಾದವರು ವಿಡಿಯೋದವರೆಲ್ಲ.
ವಿರೋಧ ಪಕ್ಷವಾಗಿ ನಮ್ಮನ್ನ ಇಲ್ಲಿ ಕೂತಿರ್ಸೋದು
ಮಲೆನಾಡು ಹಾಗೂ
ಮಾನ್ಯ
ಅದಕ್ಕೆ ಹೇಳ್ಬೇಕು ಅಂತ
ಕರಾವಳಿಯಲ್ಲಿ ಗ್ರಾಮೀಣ
ಸಭಾಧ್ಯಕ್ಷರೇ,
ಹೊಗಳೋದಿಲ್ಲ.
ಪ್ರದೇಶದ ರಸ್ತೆಗಳು ಮಳೆಯಿಂದ ಹಾನಿಯಾಗುತ್ತಿದ್ದು, ಇದನ್ನು ತಡೆಯಲು ಸೂಕ್ತ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಳ್ಳಲಾಗುವುದು ಎಂದು ತಿಳಿಸಿದರು.
ನಮಗೂ ಕೊಡಿ.
ಆಯ್ತು.
ಬರೀ ಇವ್ರದೇ ಸಭಾಧ್ಯಕ್ಷರೇ.
ಇದಕ್ಕೂ ಮುನ್ನ ಮೂಡಾ ಹಗರಣ ಕುರಿತು ವಿರೋಧ ಹಾಗೂ ಆಡಳಿತ ಪಕ್ಷಗಳ ನಡುವೆ ಮಾತಿನ ಚಕಮಕಿ ಉಂಟಾಯಿತು.
ಎಲ್ಲ.
ಈ ವಿಷಯವಾಗಿ ಚರ್ಚಿಸಲು ನಿಲುವಳಿ ಸೂಚನೆ ಮಂಡನೆಗೆ ಪೂರ್ವಭಾವಿ ಪ್ರಸ್ತಾಪ ಮಾಡಲು ಪ್ರತಿಪಕ್ಷದ ನಾಯಕ ಆರ್ ಅಶೋಕ ಸಭಾಧ್ಯಕ್ಷರಲ್ಲಿ ಕೋರಿದರು. ಆದರೆ ಇದಕ್ಕೆ ಸಮ್ಮತಿ ಸಭಾಧ್ಯಕ್ಷರು ಪ್ರಶ್ನೋತ್ತರ ಅವಧಿಯ ನಂತರ ಚರ್ಚಿಸೋಣ ಎಂದು ತಿಳಿಸಿದರು. ಈ ಮಧ್ಯೆ ವಿರೋಧ ಪಕ್ಷದ ಸದಸ್ಯರು ಕೂಡಲೇ ಮೂಡಾ ವಿಷಯದ ಕುರಿತು ಚರ್ಚೆ ನಡೆಸಲು ಅವಕಾಶ ನೀಡಬೇಕು ಎಂದು ಒತ್ತಾಯಿಸಿದರು.
ಮಾಪಬೇಕಾಗಿತ್ತು ರಾಜ್ಯ.
ಸಚಿವ ಭೈರತಿ ಸುರೇಶ್ ಎಲ್ಲ ಪಕ್ಷಗಳ ಸದಸ್ಯರುಗಳು ಮೂಡಾ ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಇದರ ಕುರಿತು ಚರ್ಚೆ ನಡೆಸೋಣ ಎಂದಾಗ ವಿರೋಧ ಪಕ್ಷದ ಸದಸ್ಯರಾದ ಬಸವರಾಜ್ ಯತ್ನಾಳ್, ಅಶ್ವತ್ಥನಾರಾಯಣ ಸೇರಿದಂತೆ ಹಲವರು ಕೂಡಲೇ ದಾಖಲೆಗಳನ್ನು ಸದನದ ಮುಂದೆ ಇಡುವಂತೆ ಒತ್ತಾಯಿಸಿದರು.